ಎಲ್ಲರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ತೃತೀಯ ವಿಶ್ವ ಹವ್ಯಕ ಸಮ್ಮೇಳನವು ಡಿಸೆಂಬರ್ 27, 28, 29ಕ್ಕೆ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ವಿಜೃಂಭಣೆಯಿಂದ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಬೆಂಗಳೂರಿನ ಅರಮನೆ ಮೈದಾನ ಸಜ್ಜಾಗ್ತಾ ಇದೆ. ಎಲ್ಲ ಹವ್ಯಕರು ಕೂಡ ಈ ಅಭೂತಪೂರ್ವವಾದಂತಹ ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಶ್ರೀ ಅಖಿಲ ಹವ್ಯಕ ಮಹಾಸಭಾದ ಅಧ್ಯಕ್ಷರಾದಂತಹ ಡಾಕ್ಟರ್ ಗಿರಿಧರ್ ಕಜೆಯವರು ಕರೆಯನ್ನು ಕೊಟ್ಟಿದ್ದಾರೆ. ಇಂತಹ ಅದ್ಭುತವಾದಂತಹ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಸಾಕ್ಷಿಗಳಾಗೋಣ. ಜಗತ್ತಿನ ಎಲ್ಲ ಹವ್ಯಕರು ಈ ಕಾರ್ಯಕ್ರಮಕ್ಕೆ ಬನ್ನಿ, ಕಾರ್ಯಕ್ರಮವನ್ನು ಚೆಂದಗಾಣಿಸಿಕೊಡಿ ಅಂತ ನಾವೆಲ್ಲರೂ ಕೇಳ್ಕೊಳ್ತಾ ಇದ್ದೀವಿ. ನಿನ್ನೆ ಬೆಂಗಳೂರಿನಲ್ಲಿ ಸಂಚಾಲಕರ ಸಭೆ ನಡೆದಿತ್ತು. ಆವಾಗ ಡಾಕ್ಟರ್ ಗಿರಿಧರ್ ಕಜೆಯವರು ಈ ಕಾರ್ಯಕ್ರಮದಲ್ಲಿ ಏನೇನು ಇರುತ್ತೆ, ಯಾವ್ಯಾವ ಥರದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ ಅನ್ನುವುದನ್ನು ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ಅದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನೀವು ನೋಡಬಹುದು. ಅದಕ್ಕೋಸ್ಕರ ನೀವು ಎಲ್ಲ ಹವ್ಯಕರಿಗೂ ಈ ವಿಷಯವನ್ನು ಮುಟ್ಟಿಸಿ ಬನ್ನಿ ಅಂತ ಹೇಳಿ, ದೂರದಿಂದ ಬರುವಂಥವರಿಗೆಲ್ಲ ಉಳಿಯೋದಕ್ಕೆ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಹಾಗೆ ನಿಮ್ಮ ಬಂಧುಗಳ ಮನೆಯಲ್ಲೂ ಕೂಡ ನೀವು ಉಳಿದುಕೊಂಡು ಈ ಕಾರ್ಯಕ್ರಮವನ್ನು ನೋಡಿ ಖುಷಿ ಪಟ್ಕೊಂಡು ಹೋಗ್ಬೋದು.
ಸಹಾಯವನ್ನು ಮಾಡಿದ್ದೇವೆ. ಸಾಕಾ? ಇನ್ನು ಸ್ಟಾರ್ಟ್ ಮಾಡಿ ಇರ್ತಾರೆ. ಮತ್ತೆ ಸಮಾಜದ ಹಲವು ಗಣ್ಯರಂದು ಭಾಗವಹಿಸ್ತಾರೆ. ಈಗ ಕೆಲವೇ ಸಮಯಗಳಲ್ಲಿ ಆಮಂತ್ರಣ ಬರುತ್ತೆ, ಅದರ ಲಿಸ್ಟ್ ನಿಮ್ಗೆಲ್ಲ ಹೇಳ್ತೀವಿ. 28ರ ಬೆಳಿಗ್ಗೆ ಚೀಫ್ ಮಿನಿಸ್ಟರ್ ಬರ್ತೀನಿ ಅಂತ ಕನ್ಫರ್ಮ್ ಮಾಡಿದ್ದಾರೆ. ಅವರು ಬೆಳಿಗ್ಗೆ 9 ಗಂಟೆಯಿಂದ 10 ಗಂಟೆ ತನಕ ನಮಗೆ ಸಮಯ ಕೊಟ್ಟಿದ್ದಾರೆ. ಮತ್ತೆ 29ರ ಬೆಳಿಗ್ಗೆ ಶೋಭಾ ಕರಂದ್ಲಾಜೆ ಅವರು ಇರ್ತಾರೆ. ಇನ್ನೊಂದು ಸಭಾಂಗಣ ದೊಡ್ಡದಾಗಿದೆ, ಹಂಗಾಗಿ ಊಟ ತಿಂಡಿ ವ್ಯವಸ್ಥೆ ತುಂಬಾ ಅದ್ಭುತವಾಗಿ ಆಗತ್ತೆ. ಈ ಸರಿ ಒಂದು ಸಭಾಂಗಣನೇ ನಾವು ಊಟ ತಿಂಡಿ ವ್ಯವಸ್ಥೆಗಾಗಿ ಬಿಡ್ತಾ ಇದ್ದೀವಿ. ಅಲ್ಲಿಯ ವ್ಯವಸ್ಥೆಗಳು ಸಹ ನಡೀತಾ ಇದೆ. ಮತ್ತೆ ಪ್ರಶಸ್ತಿಗೆ ಸುಮಾರು 1000ಕ್ಕೂ ಹೆಚ್ಚು ನಾಮಿನೇಷನ್ಗಳು ಬಂದಿದೆ. ಅದರ ತಲೆಬಿಸಿಯಲ್ಲಿ ಕೂಡ ನಾವಿದ್ದೀವಿ. ನೀವೆಲ್ಲ ಸುಮಾರು ಜನ ನಿಮ್ಮ ಕೆಲವು ಹೆಸರುಗಳನ್ನ ಪ್ರಪೋಸ್ ಮಾಡಿದ್ರಿ. ಅದರಲ್ಲಿ ಆಯ್ಕೆ ಸಮಿತಿ ನಾಳೆ ಮತ್ತು ನಾಡಿದ್ದು ಸೇರಿಬಿಟ್ಟು ಬುಧವಾರದಿಂದ ಎಲ್ಲ ಸಾಧಕರುಗಳಿಗೆ ಫೋನ್ ಹೋಗಕ್ಕೆ ಸ್ಟಾರ್ಟ್ ಆಗತ್ತೆ. ಅದು ಕಳೆದ ಬಾರಿ ಭೀಮೇಶ್ವರ್ ಜೋಶಿ ಅವರಿದ್ರು, ಈ ಸರಿ ಕಾಗೇರಿ ಅವರು ಇರ್ತಾರೆ. ಮತ್ತೆ ಎಲ್ಲ ಪ್ರಾಂತ್ಯದ 5 ಪ್ರಾಂತ್ಯದ ಹಿರಿಯರನ್ನ ಹಿರಿಯ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡ್ಕೊಂಡಿದ್ದೇವೆ. ಮತ್ತೆ ಅದಕ್ಕೆ ಉಪಾಧ್ಯಕ್ಷರಾಗಿ ಮತ್ತೆ 12 ಜನ ಇರ್ತಾರೆ. ಅದರ ನಂತರ ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿಗಳು, ಸಂಚಾಲಕರು, ಮತ್ತೆ ಪ್ರಧಾನ ಸಂಚಾಲಕರು, ಹೀಗೆ ಸುಮಾರು 81 ಜನರ ಮತ್ತೆ ಮಾರ್ಗದರ್ಶಕರು 81 ಜನರ ಸಮಿತಿಯನ್ನು ಮಾಡಿದ್ದೇವೆ. ಅದಾದ ನಂತರ ಸಂಚಾಲನಾ ಸಮಿತಿ ಇರುತ್ತೆ. ಅದರಲ್ಲಿ 1200 ಜನರ ಸಂಚಾಲನ ಸಮಿತಿ ಸರಿ ಇದೆ. ಆ ಸಂಚಾಲನ ಸಮಿತಿ ನೀವೆಲ್ಲ ಸದಸ್ಯರಿದ್ದೀರಿ. ಹಾಗಾಗಿ ಈ ಸಾರಿ ತಂಡ ನಮ್ದು ತುಂಬಾ ದೊಡ್ಡದಿದೆ. ಎಲ್ಲರೂ ಸಹ ಕೈ ಜೋಡಿಸಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸುವ ಜವಾಬ್ದಾರಿ ನಮ್ಮೆಲ್ಲ ಸಂಚಾಲಕ ತಂಡದವರ ಜವಾಬ್ದಾರಿ ಇದೆ.
ಅಧ್ಯಕ್ಷರು ಹೀಗೆ ಬೇರೆ ಬೇರೆ ಜಾತಿಗಳ ಎಲ್ಲರನ್ನು ಕರೆದು ಅವರಿಗೆ ಗೌರವ ಸನ್ಮಾನ ಮಾಡೋದನ್ನು ಫಸ್ಟ್ ಟೈಮ್ ಮಾಡ್ತಾ ಇದೆ. ಇತಿಹಾಸದಲ್ಲಿ ಎಲ್ಲೂ ಕೂಡ ಯಾವುದೇ ಜಾತಿ ಎಲ್ಲರನ್ನು ಸೇರಿಸ್ಕೊಳ್ತಾ ಇದ್ದಂತ ಒಂದು, ಎರಡನೇದು ಎಲ್ಲ ಜಾತಿಯವರನ್ನು ಸೇರಿಸ್ಕೊಳ್ತಾ ಇದ್ದದ್ದು ಎರಡನೇದು, ಮೂರನೇದು ಯಾವ ಜಾತಿ ಸಮ್ಮೇಳನದಲ್ಲಿ ಕೂಡ ಬೇರೆ ಜಾತಿಯವರಿಗೆ ಪ್ರವೇಶ ಇರೋದಿಲ್ಲ. ಅದು ನಾವು ಕಳೆದ ವಿಶ್ವ ಸಮ್ಮೇಳನದಲ್ಲಿ ಏನು ಮಾಡಿತ್ತು ಅಂತ ಹೇಳಿದ್ರೆ ಎಲ್ಲ ಜಾತಿಯವರಿಗೆ ಓಪನ್ ಆಗಿ ಬರ್ಬೋದು ಅಂತ ಮಾಡಿತ್ತು. ಹಾಗಾಗಿ ಬೇರೆಯವ್ರ ಜಾತಿಯವರು ಬಂದಿದ್ದರು, ಬೇರೆ ಧರ್ಮದವರು ಬಂದಿದ್ದರು. ಕಳೆದ ಬಾರಿ ಮುಸ್ಲಿಂ ಸ್ತ್ರೀಯರು ಬುರ್ಕ ಹಾಕೊಂಡು ಬಂದಿದ್ರು. ಅವರಿಗೆ ನಾವು ಸ್ಪೆಷಲ್ ಇನ್ವಿಟೇಷನ್ ಕೊಡಲಿಲ್ಲ. ಬೇರೆ ಯಾವುದೋ ಬಂಟರ ಸಮ್ಮೇಳನಕ್ಕೆ ಯಾರಾದರೂ ಒಬ್ಬರು ಮುಸ್ಲಿಂ ಬರ್ಕ ಹಾಕೊಂಡು ದಿಕ್ಸೂಚಿ ಭಾಷಣ ಮಾಡ್ತಾರೆ. ಶಿಕ್ಷಕ ರತ್ನ ಪ್ರಶಸ್ತಿಗೆ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರ ದಿಕ್ಸೂಚಿ ಭಾಷಣ, ವಿದ್ಯಾರ್ಥಿ ರತ್ನ ಪ್ರಶಸ್ತಿಗೆ ಶ್ರೀ ತೇಜಸ್ವಿ ಸೂರ್ಯ ಅವರ ದಿಕ್ಸೂಚಿ ಭಾಷಣ, ಆಮೇಲೆ ಯೋಧ ರತ್ನ ಪ್ರಶಸ್ತಿಗೆ ಶ್ರೀಯುತ ಅಜಿತ್ ಹನುಮಕ್ಕನವರ ದಿಕ್ಸೂಚಿ ಭಾಷಣ, ಸ್ಫೂರ್ತಿ ರತ್ನ ಪ್ರಶಸ್ತಿಗೆ ನ್ಯಾಯಮೂರ್ತಿ ಶ್ರೀ ಶ್ರೀಶಾನಂದ ಅವರ ದಿಕ್ಸೂಚಿ ಭಾಷಣ. ಏಳಾಯ್ತಾ? ಅಲ್ವಾ? 7 ಪ್ರಶಸ್ತಿಗಳು ಹೀಗೆ ದಿಕ್ಸೂಚಿ ಭಾಷಣಗಳಿದೆ. ವೇದರತ್ನ ಪ್ರಶಸ್ತಿಗೆ ವಿದ್ವಾನ್ KL Srinivasan ಅವರು ದಿಕ್ಸೂಚಿ ಭಾಷಣ ಮಾಡಲಿಕ್ಕಿದ್ದಾರೆ. ಹವ್ಯಕ ಸಮುದಾಯದಲ್ಲಿ ಇಂಥ ಶ್ರೇಷ್ಠರೆಲ್ಲ ಇದ್ದಾರೆ ಅಂತ ಹೇಳುವುದನ್ನು ಇಡೀ ಜಗತ್ತಿಗೆ ತೋರಿಸುವಂತ ಕಾರ್ಯಕ್ರಮ. ಅದನ್ನು ನಾವು ಸಂಚಾಲಕರೆಲ್ಲ ತಿಳ್ಕೊಂಡಿರ್ಬೇಕು. ಯಾವುದು ಹಿಂದೂಸ್ತಾನಿ ಸಂಗೀತ ಇದೆ ಅಂತಾದ್ರೆ ಅಲ್ಲಿ ನಾವು ನಮ್ದೇ ಜಾಸ್ತಿ ಬೇಕು, ನಮ್ದು ಕಡಿಮೆ, ನಾನು ದೊಡ್ಡ ಆರ್ಟಿಸ್ಟ್, ಚಿಕ್ಕ ಆರ್ಟಿಸ್ಟ್, ಇದು ಕ್ವಶನ್ ಇಲ್ಲ ಅಂತ. ಅಲ್ಲಿ ಅಂತ ಹೇಳಿದ್ರೆ ನಮ್ದು ಎಲ್ಲರೂ ಸೇರಿ ಈಗ ಇಲ್ಲಿ ನಾಟಕ ಇದೆ ನೋಡಿ. ಕನ್ನಡ ಭಾಷೆ ಎಷ್ಟು ಸಾವಿರ ವರ್ಷಗಳ ಹಳೆ ಭಾಷೆ ಕನ್ನಡ. ಕನ್ನಡದ ಹವ್ಯಕ ಭಾಷೆಯ ಪ್ರಪ್ರಥಮ ನಾಟಕ ಯಾವುದು ಅಂತೇಳಿ ಇಗ್ಗಪ್ಪ ಹೆಗಡೆ ವಿವಾಹ ಪ್ರಹಸನ. 1887ರಲ್ಲಿ ವೆಂಕಟಪ್ಪ ಸೂರಿ ಶಾಸ್ತ್ರಿ ಅವರು ಬರೆದಿರುವಂತ ನಾಟಕ ಅದು, ಹವ್ಯಕ ಭಾಷೆಯಲ್ಲಿರುವುದು ಇಗ್ಗಪ್ಪ ಹೆಗಡೆ ವಿವಾಹ ಪ್ರಹಸನ ಅಂತ ಹವ್ಯಕ ಭಾಷೆಯ ಪ್ರಥಮ ನಾಟಕ. ಅದಷ್ಟೇ ಆಗಿದ್ದು ನಾನು ಇಲ್ಲಿ ಹೇಳ್ತಾ ಇರಲಿಲ್ಲ. ನಾನು ಹೇಳಿ ಹೊರಟಿರೋದು ಅಂತ ಹೇಳಿದ್ರೆ ಕನ್ನಡ ಭಾಷೆಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಕನ್ನಡ ಭಾಷೆಯ ಅಧಿಕೃತ ಪ್ರಪ್ರಥಮ ನಾಟಕ ಯಾವುದು ಅಂತ ಹೇಳಿದ್ರೆ ಇಗ್ಗಪ್ಪ ಹೆಗಡೆ ವಿವಾಹ ಪ್ರಹಸನ. ಈ ಇನ್ಸ್ಟ್ರುಮೆಂಟಲ್ ಪ್ರೋಗ್ರಾಮ್ ಇದೆ ಅಂತ ಇಟ್ಕೊಳ್ಳಿ, ಅವರು ಎಲ್ಲಿದ್ದಾರೆ ಸಂತೂರು ಇನ್ಸ್ಟ್ರುಮೆಂಟಲ್ ಕಾರ್ಯಕ್ರಮ ಎಲ್ಲ ಅವರು ಶ್ರುತಿ ಹೊಂದುವುದಿಲ್ಲ, ಅಥವಾ ಇವರ ಶ್ರುತಿ ಬೇರೆ, ಅಲ್ಲಿ ಎರಡು ತಬಲೆ ಇದ್ರೆ ಒಟ್ಟಿಗೆ ಪ್ರಾಕ್ಟೀಸ್ ಇಲ್ಲದೆ ಬಾರಿಸ್ಲಿಕ್ಕೆ ಆಗುದಿಲ್ಲ, ಹೀಗೆಲ್ಲ ಯಾವುದು ಹೇಳಬೇಡಿ ಯಾರು ಸಂಚಾಲಕರು. ಅಲ್ಲಿ ಸ್ಟೇಜಲ್ಲಿ ಗುಡ್ ಪರ್ಫಾರ್ಮರ್ ಅಂತಂದ್ರೆ ಆ ಸ್ಟೇಜಲ್ಲಿ ಬಂದು ಪರ್ಫಾರ್ಮ್ ಮಾಡ್ಲಿಕ್ಕೆ ಬರಬೇಕು.
ಅಂತ ಹೆಸರು. ಇನ್ನೊಂದು ಅಷ್ಟೇ ದೊಡ್ಡ ಸ್ಟೇಜ್ ಇನ್ನೊಂದು ಹಾಲ್ನಲ್ಲಿದೆ, ಅದು ಭವ್ಯ ವೇದಿಕೆ ಅಂತ ಹೆಸರು. ಈ ದಿವ್ಯ ವೇದಿಕೆಯಲ್ಲಿ ಮೇನ್ ಪ್ರೋಗ್ರಾಮ್ಸ್ ಎಲ್ಲ ಆಗ್ತಾ ಇರುತ್ತೆ. ಈ ಬಾರಿ ನಮ್ಮ ಸಮ್ಮೇಳನದಲ್ಲಿ ಪ್ರಥಮ ಬಾರಿಗೆ, ಸಮ್ಮೇಳನಗಳ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಹೊಸ ಒಂದು ಕಲ್ಪನೆ ಪರಿಕಲ್ಪನೆ ಮಾಡಿದೆ. ಅದೇನು ಅಂತ ಹೇಳಿದ್ರೆ, ಸಾಮಾನ್ಯ ಕನ್ನಡ ಸಾಹಿತ್ಯ ಸಮ್ಮೇಳನ ತಗೊಳ್ಳಿ, ಇಷ್ಟು ವರ್ಷಗಳಿಂದ ನೂರಾರು ವರ್ಷಗಳಿಂದ ನಡೀತಾ ಇದೆ ಅಲ್ಲ ಕನ್ನಡ ಸಾಹಿತ್ಯ ಸಮ್ಮೇಳನ, ಅದಿರಲಿ ಅಥವಾ ಬೇರೆ ಯಾವುದೇ ಜಾತಿಯ ಸಮ್ಮೇಳನ ಇರಲಿ, ಹೇಗೆ ಮಾಡೋದು, ಉಪನಯನ ಹೇಗೆ ಮಾಡೋದು, ಆಮೇಲೆ ಸಂಧ್ಯಾ ವಂದನೆ ಮಾಡೋ ಕ್ರಮ ಹೇಗೆ, ಶಾಸ್ತ್ರೀಯೋಕ್ತ ಸಂಧ್ಯಾ ವಂದನೆ ಕ್ರಮ ಹೇಗೆ, ಅದೆಲ್ಲ ಡಿಸ್ಪ್ಲೇ ಆಗ್ತಾ ಇರ್ತದೆ. ಗಾಯತ್ರಿ ಮಂತ್ರದ ಬಗ್ಗೆ ಇರುವ ಪುಸ್ತಕಗಳ ಪ್ರದರ್ಶನ ಇರ್ತದೆ. ನಮ್ದು ಹವ್ಯಕರದ್ದು 7 ಗೋತ್ರಗಳು. ಬೇರೆ ಜಾತಿಗಳು ಈಗ ನೀವು ದೇವಸ್ಥಾನಕ್ಕೆಲ್ಲ ಹೋದ್ರೆ ಯಾರೋ ಒಬ್ರು ಇದ್ದಾರೆ ಅಂತ ಇಟ್ಕೊಳ್ಳಿ ಮುಂದೆ, ಅವರಿಗೆ ಗೋತ್ರ ಏನಂತ ಪುರೋಹಿತರು ಕೇಳ್ತಾರೆ, ಗೋತ್ರ ಯಾವುದು ಅಂತ ಅವ್ರಿಗೆ ಗೊತ್ತಿರೋದಿಲ್ಲ. ಆ ಗಾಯತ್ರಿ ಯಜ್ಞ ಕೂಡ ನಡೆಯಲಿಕ್ಕಿದೆ. ಆಮೇಲೆ ಗಾಯತ್ರಿ ಮಂತ್ರ ಹೇಳ್ಬೇಕಾದ್ರೆ ಜನಿವಾರದ ಮಹತ್ವ ಏನು, ಜನಿವಾರ ಮಾಡೋದು ಶಾಸ್ತ್ರೋಕ್ತವಾಗಿ ಮಾಡೋದು ಹೇಗೆ, ಅದರ ಪ್ರಾತ್ಯಕ್ಷಿಕೆ ಇರ್ತದೆ ಅಲ್ಲಿ. ಹೀಗೆಲ್ಲ ಸುಮಾರಷ್ಟು ವಿಷಯಗಳು ಸೇರಿ ಒಂದು ಗಾಯತ್ರಿ ಥೀಮ್ ಪಾರ್ಕ್. ಅಂದ್ರೆ ಬೆಂಗಳೂರಿನವರಿಗೆಲ್ಲ ಈ ಜನಿವಾರ ಹಾಕಿದ್ರ ಮಹತ್ವ ಏನು ಅಂತ ಹೇಳೋದು ಗೊತ್ತಾಗ್ಲಿ ಅಂತ, ಬರೀ ಹಾಕಿದವರಿಗೆ ಮಾತ್ರ ಅಲ್ಲ, ಉಳಿದವರಿಗೆ ಕೂಡ ಅದ್ರ ಮಹತ್ವ ಏನು ಅಂತ ಗೊತ್ತಾಗ್ಲಿ. ಯಜ್ಞದಿಂದ ಹಣಕ್ಕಾಗಿ ಮಾಡಿದ್ದಲ್ಲ ಯಜ್ಞ ಆರಂಭದಲ್ಲಿ, ಆಗ್ಲೇ ಹೇಳಿದೆ ಲೋಕ ಕಲ್ಯಾಣಕ್ಕೆ ಮಾಡ್ತಾ ಇದ್ದದ್ದು. ಹಾಗೆ ಹಣದ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ಹವ್ಯಕರಿಗೆ. ಯಜ್ಞದಿಂದ ಪೌರೋಹಿತ್ಯದಿಂದ ಹಣದ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಹಾಗೆ ಹವ್ಯಕರೆಲ್ಲ ನಮ್ಮ ತನ ಬಿಟ್ರು ಅಂತ ನಮಗೆ ಒಂದು ಪ್ರಶ್ನೆ ಬರ್ತದೆ. ಯಾರು ಪುರೋಹಿತರೆಲ್ಲ ಈಗ ಎಲ್ಲ ಇಂಜಿನಿಯರ್ ಮಾಡ್ತಾ ಇದ್ದಾರೆ, ಮೆಡಿಕಲ್ ಹೀಗೆಲ್ಲ ಹೋಗ್ತಾ ಇದ್ದಾರೆ, ಯಾರು ಹವ್ಯಕರು ಪುರೋಹಿತರೇ ಇಲ್ವಾ ಅಂತ ಕಾಣ್ತದೆ. ಆದ್ರೆ ಹೊರಗಿನ ಜಗತ್ತಿನ ನೀವು ನೋಡಿದ್ರೆ ಕರ್ನಾಟಕದ ಯಾವುದೇ ದೇವಸ್ಥಾನಕ್ಕೆ ಹೋಗ್ಲಿ, ಅಲ್ಲಿ ಒಬ್ರು ಯಲ್ಲಾಪುರದ ಭಟ್ರೊಬ್ರು ಸಿಗ್ತಾರೆ ಅಂತಲ್ಲ, ಬೇರೆಯವರು ಪರ್ಚೇಸ್ ಮಾಡ್ಕೊಂಡು ಹೋಗ್ಲಿ ಅಂತ, ಅದ್ರ ರುಚಿ ನೋಡ್ಲಿ, ಹವ್ಯಕರ ಆಹಾರದ ವೈವಿಧ್ಯತೆಯನ್ನು ನೋಡ್ಲಿ ಅಂತ. ಇನ್ನು ಹವ್ಯಕರ ಆಹಾರ ದರ್ಶಿನಿ ಅಂತ ಇದೆ. ಅದರಲ್ಲಿ ಅಂತ ಹೇಳಿದ್ರೆ ಈಗ ಯಾವುದು ತಂಬುಳಿ ಅಂತ ಇಟ್ಕೊಳ್ಳಿ ಅಥವಾ ಯಾವುದೋ ಒಂದು ಪೊಡೆದೇವರು, ಅದರೊಂದು ಫೋಟೋ, ಮತ್ತೆ ಅದು ಮಾಡೋದು ಹೇಗೆ, ಅದು ಏನೆಲ್ಲ ಬೇಕಾಗ್ತದೆ, ಎಷ್ಟು ಟೈಮ್ ಬೇಕು, ಅದ್ರ ಇಂಗ್ರೀಡಿಯೆಂಟ್ಸ್ ಏನು, ಅದ್ರ ಬಗ್ಗೆ ವಿವರ. ಸೊ ಇದಿಷ್ಟೊಂದು ಎಕ್ಸಿಬಿಷನ್, ಆ ಹವ್ಯಕರ ಆಹಾರದ ಸ್ಪೆಷಲ್ ಆಹಾರಗಳ ಬಗ್ಗೆ ಒಂದು ಎಕ್ಸಿಬಿಷನ್, ಆಹಾರ ದರ್ಶಿನಿ ಅಂತ ಅದು ಇರ್ತದೆ. ಬೇರೆಯವರೆಲ್ಲ ಬಂದು ನೋಡ್ಕೊಳ್ಳಿ, ಹವ್ಯಕರ ಆಹಾರ ಏನೆಲ್ಲ ಇದೆ, ಸ್ಪೆಷಲ್ ಆಹಾರಗಳು, ಅದನ್ನು ನೋಡ್ಲಿ. ಆಮೇಲೆ 81 ಕರಕುಶಲ ಮಳಿಗೆ ಇದೆ, ಅದಕ್ಕೆ ಕಡಿಮೆ ಚಾರ್ಜಸ್ ಇದೆ. ಅದು ಹೊರಗಡೆ ಗ್ರೌಂಡ್ ನಲ್ಲಿ ಇರೋದು, ಓಪನ್ ಇದರಲ್ಲಿ. ಅಂದ್ರೆ ಇದು ಜರ್ಮನ್ ಟೆಂಟ್ ಏನೆಲ್ಲ ಹಾಕ್ತಾರೆ, ಚೈನೀಸ್ ಟೆಂಟ್, ಅದರಲ್ಲಿ ಫುಡ್ ಇದ್ದು ಕೆಲವಷ್ಟು ಇರ್ತದೆ. ಆಮೇಲೆ ಬೇರೆ ಬೇರೆ ಬಟ್ಟೆಗಳದ್ದು ಅದು ಇದು ಬುಕ್ಸ್ಗಳು ಹೀಗೆಲ್ಲ. ಅದು ಸುಮಾರು 81 ಸ್ಟಾಲ್ಗಳಿದೆ. ಕಳೆದ ಬಾರಿ ಕೊನೆಯ ದಿವಸ 125 ಜನ ಮಾಡಿತ್ತು ಕಳೆದ ಬಾರಿ. ಈ ಬಾರಿ ಅಷ್ಟು ಮಾಡೋದು ಸ್ವಲ್ಪ ಕಡಿಮೆ ಮಾಡೋದು. ಬಟ್ ಈಗಲೇ 72 ಬುಕ್ ಆಗಿದೆ ಸ್ಟಾಲ್ಗಳು. ಇನ್ನೊಂದು ವಾರದಲ್ಲಿ ಫುಲ್ ಬುಕ್ ಆಗ್ತದೆ. ಮತ್ತೆ ಅಷ್ಟು ಪ್ರೆಷರ್ ಬಂದ್ರೆ ಒಂದು 90ರ ತನಕ ಮಾಡುವ ಅಷ್ಟೇ, ಅದಕ್ಕೆ ಅಷ್ಟು ಸಾಕು ಅಂತ ಆಲೋಚನೆ ಮಾಡ್ತಾ ಇದೆ. ಆಮೇಲೆ ಒಳಗಡೆಯ ಕಮರ್ಷಿಯಲ್ ಸ್ಟಾಲ್ಗಳು ಒಟ್ಟು 54 ಇದೆ.
55 ಇದೆ ಕಮರ್ಷಿಯಲ್ ಸ್ಟಾಲ್ಗಳು. ಅದರಲ್ಲಿ ಪ್ರೀಮಿಯರ್ ಸ್ಟಾಲ್ಗಳು ಅಂತೆಲ್ಲ ಇದೆ, ದೊಡ್ಡ ದೊಡ್ಡ ಸ್ಟಾಲ್ಗಳು, ಅದೆಲ್ಲ ಬುಕ್ ಆಗಿದೆ. ಇನ್ನೊಂದು 21 ಸ್ಟಾಲ್ಗಳು ಇದೆಯಾ? 21 ಸ್ಟಾಲ್ಗಳು ಮಾತ್ರ ಖಾಲಿ ಇದೆ. ಅದು ಸಮ್ಮೇಳನದೊಳಗೆ ಬುಕ್ ಆಗ್ತದೆ, ಎಲ್ಲ ಫುಲ್ ಇರ್ತದೆ ಸ್ಟಾಲ್ಗಳು. ಆಮೇಲೆ ಹವ್ಯಕ ಪರಂಪರೆ ಕೆಲವು ವಸ್ತುಗಳ ಪ್ರದರ್ಶನ ಕಳೆದ ಬಾರಿ ಕೂಡ ಮಾಡಿತ್ತು. ಈ ಬಾರಿ ಇನ್ನೂ ಸ್ವಲ್ಪ ದೊಡ್ಡದಾಗಿ ಮಾಡಿ ಪರಂಪರೆಯಲ್ಲಿ ಹವ್ಯಕರ ಮನೆಗಳಲ್ಲಿ ಉಪಯೋಗ ಮಾಡುವ ಸ್ಪೆಷಲ್ ವಸ್ತುಗಳೇನೆಲ್ಲ ಇದೆ, ಪಾರಂಪರಿಕ ವಸ್ತುಗಳ ಪ್ರದರ್ಶನ ಅದು ನಡೀಲಿಕ್ಕಿದೆ. ಪ್ರತಿ ದಿವಸ ಒಂದೊಂದು ಯಜ್ಞ ನಡೀಲಿಕ್ಕಿದೆ. ನಾವು ಯಜ್ಞದಿಂದ ಸ್ಟಾರ್ಟ್ ಮಾಡಿದ್ದಲ್ವ, ಹಾಗಾಗಿ ಅದು ಇಲ್ಲಿ ಹವ್ಯ ಇರಬೇಕು ಅಂತ ಯಜ್ಞ ಪ್ರತಿ ದಿವಸ ಒಂದು ನಡೀಲಿಕ್ಕಿದೆ. ಆಮೇಲೆ ಪೂಜೆ, ಹವ್ಯಕರು ಮಾಡುವ ಬೇರೆ ಬೇರೆ ಪೂಜೆಗಳು ಅದು ನಡೀಲಿಕ್ಕಿದೆ ಅಲ್ಲಿ ಪ್ಯಾಲೇಸ್ ಗ್ರೌಂಡ್ನಲ್ಲಿ. ಹಾಗೆ ಹವ್ಯಕರು ಮಾಡುವ ಯಜ್ಞ, ಪೂಜೆಗಳು, ಆಮೇಲೆ ಯಜ್ಞ ಮಂಡಲ. ಈ ಯಜ್ಞ ಮಂಡಲ ಅಂತ ಹೇಳೋದು ಹವ್ಯಕರ ಒಂದು ಆರ್ಟ್. ಅದು ಹವ್ಯಕರದ್ದು ಮಾತ್ರ, ಅಲ್ಲೆಲ್ಲ ಪುರೋಹಿತರೆಲ್ಲರೂ ಮಾಡ್ತಾರೆ. ಅದು ಏನ್ ಆರ್ಟ್ ಅಂತ ಹೇಳಿದ್ರೆ ನಿಮ್ಗೆ ಯಾರು ಗೊತ್ತಿಲ್ಲ ಅಲ್ವಾ ಅದೇನು ಅಂತ? ಯಜ್ಞ ಮಂಡಲ ಅಂತ ಹೇಳಿ ಗೊತ್ತಿದೆಯಾ? ಇಲ್ಲ. ಯಾಕೆಂದ್ರೆ ನೀವೆಲ್ಲ ಸತ್ಯನಾರಾಯಣ ಪೂಜೆ ಇದ್ರೆ ಊಟಕ್ಕಾಗುವ ಹೋಗುದು, ಅದು ಮಂಡಲ ಹೇಗೆ ಕಾಣಲ್ಲ. ಈಗ ಒಂದು ಗಣಹೋಮ ಇದೆ ಅಂತ ಆದ್ರೆ ಸ್ಟಾರ್ಟಿಂಗ್ ಅಲ್ಲಿ ಭಟ್ರು ಬಂದ ತಕ್ಷಣ ಮಂಡಲ ಹಾಕ್ತಾರೆ. ಹಾಕಿ ಮತ್ತೆ ಅವರು ಪೂಜೆ ಸ್ಟಾರ್ಟ್ ಆದ ಹೂ ಬೀಳ್ತದೆ ಎಲ್ಲ, ಇದೆಲ್ಲ ಆದ್ಮೇಲೆ ಮತ್ತೆ ಆ ಮಂಡಲ ಕಾಣುವುದಿಲ್ಲ. ಸೊ ಮಂಡಲ ಕಾಣಬೇಕು ಅಂತಾದ್ರೆ ಅರಮನೆ ಮೈದಾನಕ್ಕೆ ಬರಬೇಕು. ಅಲ್ಲಿ ಅದರ ಮೇಲೆ ಪೂಜೆ ಮಾಡುವುದಿಲ್ಲ. ಸೊ ಮಂಡಲ ಕಲಾಕೃತಿಯ ಪ್ರದರ್ಶನ 3 ದಿವಸ ನಡೀಲಿಕ್ಕಿದೆ. ಬೇರೆ ಬೇರೆ ಮಂಡಲಗಳನ್ನೆಲ್ಲ ಹಾಕ್ತಾರಲ್ಲ, ಅದು ಪ್ರದರ್ಶನಕ್ಕೆ ಅದು ತುಂಬಾ ಒಳ್ಳೆ ಕಲಾಕೃತಿ. ಅದು ಮಂಡಲ ಹಾಕುವುದು ಅಂತ ಒಳ್ಳೆ ಕಲಾಕೃತಿ ಅದು. ಹಾಗೆ ಅದರ ಪ್ರದರ್ಶನ. ಆಮೇಲೆ ಅಡಕೆ ಕೃಷಿಯ ವಸ್ತು ಪ್ರದರ್ಶನ, ಇದೆಲ್ಲ ಸಮ್ಮೇಳನದ ಅರಮನೆ ಮೈದಾನದಲ್ಲಿ ನಡೀಲಿಕ್ಕಿದೆ. ಆಮೇಲೆ ಕಾಂಪಿಟಿಷನ್ಗಳು ಬೇರೆ ಬೇರೆ ಅದೆಲ್ಲ ಮಾಹಿತಿ ತಮಗಿದೆ, ಹವ್ಯಕ ಪತ್ರಿಕೆಯಲ್ಲಿ ಬಂದಿದೆ. ಈ ಬಾರಿ ಹವ್ಯಕ ಪತ್ರಿಕೆ ಲೇಟ್ ಆಗಿ ಪೋಸ್ಟ್ ಆಗ್ತಾ ಇದೆ. ಈಗ ಇವತ್ತು ನಾಳೆ ಬೆಳಗ್ಗೆ ಪ್ರಿಂಟಿಂಗ್ ಹೋಗ್ತದೆ. ಇನ್ನು ಒಂದು ವಾರದಲ್ಲಿ ಎಲ್ರಿಗೂ ಪತ್ರಿಕೆ ತಲುಪ್ತದೆ. ಸಮ್ಮೇಳನಕ್ಕಿಂತ ಮೊದಲೇ ತಲುಪ್ತದೆ ಅಂತ ಎಲ್ರಿಗೂ. ಹಾಗೆ ಅದರಲ್ಲಿ ಎಲ್ಲ ವಿವರಗಳಿದೆ. ಕಳೆದ ಪತ್ರಿಕೆಯಲ್ಲಿ ವಿವರಗಳಲ್ಲಿ ಇತ್ತು ಬೇರೆ ಬೇರೆ ಸ್ಪರ್ಧೆಗಳು. ಇನ್ನು ಪ್ರಶಸ್ತಿ, 81 ಪ್ರಶಸ್ತಿ 7 ವಿಭಾಗಗಳಲ್ಲಿ. ಕಳೆದ ಬಾರಿ 10 ವರ್ಷಗಳ ಹಿಂದೆ ರ್ಯಾಂಕ್ ಬಂದವರೆಲ್ಲ ಸೇರಿಸಿ 75 ವಿದ್ಯಾರತ್ನ ಪ್ರಶಸ್ತಿ ಅಂತ ಕೊಟ್ಟಿತ್ತು. ಫಸ್ಟಿಗೆ ಡೌಟ್ ಇತ್ತು, ಅಷ್ಟು 75 first rank, second rank, third rank ನಲ್ಲಿ ಕವರ್ ಆಗ್ತದೆ ಅಷ್ಟು ಅಂತ. ಅಂದ್ರೆ ನ್ಯಾಷನಲ್ ಲೆವೆಲ್ ಅಲ್ಲಿ ಮತ್ತೆ ಸ್ಟೇಟ್ ಲೆವೆಲ್ನಲ್ಲಿ ಮತ್ತು ಯೂನಿವರ್ಸಿಟಿ ಲೆವೆಲ್ನಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್ ರ್ಯಾಂಕ್ ಬಂದವರು ಅಪ್ಲಿಕೇಶನ್ ಅನ್ನು 10 ವರ್ಷದ ಆಹ್ವಾನ ಮಾಡಿತ್ತು ಕಳೆದ ಬಾರಿ. ಅದೇನಾಯ್ತು ಕೊನೆಗೆ ಅಂತ ಹೇಳಿದ್ರೆ 75ಕ್ಕೆ 75 ಫಸ್ಟ್ ರ್ಯಾಂಕ್ ಬಂದವರಿಗೆ ಮಾತ್ರ ಕೊಟ್ಟದ್ದು ಕಳೆದ ಬಾರಿ. ಹವ್ಯಕರು ಪ್ರತಿಭಾವಂತರು ಪ್ರತಿಭಾವಂತರು ಅಂತ ಹೇಳ್ತಾರೆ. 21ನೇ ಶತಮಾನದಲ್ಲಿ ಕೊಡುಗೆ ಏನು ಹೀಗಿರೋದೆಲ್ಲ ಇದೆ.
ಹವ್ಯಕ ಗುರುಪೀಠದ ಮೂರು ಮಹಾಸ್ವಾಮಿಗಳವರು ಈ ಬಾರಿ ಆಗಮಿಸ್ತಾ ಇದ್ದಾರೆ ಅಂತ ಹೇಳೋದು ಒಂದು ಖುಷಿಯ ವಿಷಯ. ಎರಡನೇದು ಏನು ಅಂತ ಹೇಳಿದ್ರೆ, ತ್ರಿಮತಸ್ಥ ಬ್ರಾಹ್ಮಣರ ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ ಮೂರು ಪಂಥಗಳಿಗೆ ಸೇರಿದ ಮಹಾಸ್ವಾಮಿಗಳು ಕೂಡ ಈ ಸಮ್ಮೇಳನದಲ್ಲಿ ಭಾಗವಹಿಸ್ತಾ ಇದ್ದಾರೆ ಅಂತ ಹೇಳೋದು ಇನ್ನೊಂದು ವಿಶೇಷ. ಬ್ರಾಹ್ಮಣರ ಮೂರು ಮತ ಪಂಥಗಳು ಯಾವುದಿದೆ ಅದಕ್ಕೆ ಮೂರಕ್ಕೂ ಸೇರಿದಂತ ಋತ್ವಿಜರು ಇದು ಯತಿವರೇಣ್ಯರು ಆಗಮಿಸ್ತಾ ಇದ್ದಾರೆ. ಆಮೇಲೆ ಹವ್ಯಕರಲ್ಲದೆ ಇರುವ ಬೇರೆ ನಮ್ಮ ಆದಿಚುಂಚನಗಿರಿ ಪೀಠಾಧಿಪತಿಗಳು ಬರ್ತಾ ಇದ್ದಾರೆ. ಆಮೇಲೆ ಲಿಂಗಾಯತದಿಂದ ವಚನಾನಂದ ಸ್ವಾಮಿಗಳು ಬರ್ತಾ ಇದ್ದಾರೆ. ಒಂದು ವರ್ಷ ಪೂರ್ತಿಯಾಗಿ 82ನೇ ವರ್ಷ ರನ್ ಆಗ್ತಾ ಇರೋದು. ಹಾಗೆ ಹವ್ಯಕ ಮಹಾಸಭೆಯ ಸಹಸ್ರ ಚಂದ್ರ ದರ್ಶನ ಅದರ ಪರ್ವ ಇದು. ಯಾರೊಬ್ರು ಎಲ್ಲ ಶಾಸ್ತ್ರ ಪರಿಣಿತರೊಬ್ರು ಫೋನ್ ಮಾಡಿ ಹೇಳಿದ್ರಂತೆ ಸಂಚಾಲಕರಿಗೆ, ವ್ಯಕ್ತಿಗಳಿಗೆ ಮಾತ್ರ ಸಹಸ್ರ ಚಂದ್ರ ದರ್ಶನ ಮಾಡೋದು, ಈ ಸಂಸ್ಥೆಗೆಲ್ಲ ಮಾಡೋದಿಲ್ಲ ಅಂತ. ಮತ್ತೆ ನಾವು ಕೇಳಿದೆವು, ಕೆಲವು ಪುರೋಹಿತರ ಇವ್ರ ಹತ್ರ ಎಲ್ಲ ಕೇಳಿದೆವು. ಕೇಳಿದಾಗ ಅವರೇನು ಹೇಳಿದಂತೆ, ಸಹಸ್ರ ಚಂದ್ರ ದರ್ಶನ ಹುಟ್ಟಿದ ಯಾವ ಸಂಸ್ಥೆಗಾದ್ರೂ ಆಗಿರುತ್ತೆ ಅಂತ. ಸಹಸ್ರ ಚಂದ್ರ ದರ್ಶನ, ಹಾಗೆ ಸಾವಿರ ಚಂದ್ರ ದರ್ಶನ, ಹುಣ್ಣಿಮೆ ದರ್ಶನ ಹವ್ಯಕ ಮಹಾಸಭೆಗೂ ಆಗಿದೆ. ಶಾಸ್ತ್ರೋಕ್ತವಾಗಿ ಕೂಡ ಅದು ಸರಿ ಇದೆ. ಹಾಗೆ ಯಾರಾದ್ರೂ ಏನಾದರೂ ಎಡವಟ್ಟು ಮಾತಾಡಿದ್ರೆ ಹೇಳಿ ಅವರ ಹತ್ರ. ಹಾಗೆ ಭೀಮೇಶ್ವರ ಜೋಶಿ ಅವರು ಕೂಡ ಜೊತೆಯಲ್ಲಿರ್ತಾರೆ. ಆಮೇಲೆ ಸಮ್ಮೇಳನದ ಉಪಾಧ್ಯಕ್ಷರಾಗಿ 5 ಜನರಿರ್ತಾರೆ. ಒಂದು ತಿಮ್ಮಪ್ಪಯ್ಯ ಮಡಿಯಾಲ್ ಅವರು, ಆಮೇಲೆ ಹರನಾಥರಾವ್ ಮತ್ತಿಕೊಪ್ಪ ಅವರು, ಆಮೇಲೆ ವಿಶ್ವೇಶ್ವರ ಭಟ್ ಅವರು ವಿಶ್ವವಾಣಿ ಚೀಫ್ ಎಡಿಟರ್ ಆಗಿರುವವರು, ಆಮೇಲೆ ಶ್ರೀಮತಿ ಈಶ್ವರಿ ಬೇರ್ಕಳು ಮೊದಲು ಹವ್ಯಕ ಮಹಾಮಂಡಲದ ಅಧ್ಯಕ್ಷರಾಗಿದ್ದವರು, ಶ್ರೀಯುತ ಪ್ರಮೋದ್ ಹೆಗಡೆ ಯಲ್ಲಾಪುರ. ಹೀಗೆ 5 ಜನರು ಎಲ್ಲ 5 ಭಾಗಗಳಿಂದ ಸೇರಿಕೊಂಡು, ಅಂದರೆ ಕಾಸರಗೋಡು, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉತ್ತರ ಕನ್ನಡದಲ್ಲಿ ಘಟ್ಟದ ಮೇಲೆ, ಘಟ್ಟದ ಕೆಳಗೆ, ಕೆಳಗೆಲ್ಲ ಸೇರಿಸ್ಕೊಂಡು, ಆಮೇಲೆ ಶಿವಮೊಗ್ಗ, ಹೀಗೆಲ್ಲ ಕಡೆಯಿಂದ ಬ್ಯಾಲೆನ್ಸ್ ಮಾಡಿ ಇವರು 5 ಜನರನ್ನು ಸಮ್ಮೇಳನ ಉಪಾಧ್ಯಕ್ಷರಾಗಿ ಮಾಡಿದೆ. ಆಮೇಲೆ ಹಿರಿಯ ಉಪಾಧ್ಯಕ್ಷರು ಮತ್ತೆ ಗೌರವ ಉಪಾಧ್ಯಕ್ಷರು, ಉಪಾಧ್ಯಕ್ಷರು, ಹೀಗೆ 81 ಜನ ಒಟ್ಟು ಪ್ರಧಾನ ಸಮಿತಿಯಲ್ಲಿದ್ದಾರೆ. ಆಮೇಲೆ ಸಮ್ಮೇಳನದ ಸಂಚಾಲನ ಸಮಿತಿ ಅಂತ ಇದೆ, ಅದರಲ್ಲೊಂದು 200 ಜನ ಎಲ್ಲ ಇದ್ದಾರೆ, ಮಾರ್ಗದರ್ಶಕರಾಗಿ, ದಿಗ್ದರ್ಶಕರಾಗಿ, ಬೇರೆ ಬೇರೆ 200 ಜನ ಇದ್ದಾರೆ. ಇದಲ್ಲದೆ 1,000ಕ್ಕಿಂತ ಹೆಚ್ಚು ಸಂಚಾಲಕರು ಈ ಬಾರಿ ಇರುವಂಥದ್ದು ದೊಡ್ಡ ವಿಶೇಷ. ಕಳೆದ ಬಾರಿ ಒಂದು 350ರಷ್ಟಿದ್ದದ್ದು, ಈ ಬಾರಿ ಬೇರೆ ಬೇರೆ ಅವರವರೇ ಹೆಸರೆಲ್ಲ ಕಳಿಸಿ ನಾವಿರ್ತೇವೆ ಹೀಗೆಲ್ಲ ಹೇಳಿದ್ರಿಂದ ಅಷ್ಟು ಜನ, ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಈ ಸಮ್ಮೇಳನವನ್ನ ಆರ್ಗನೈಸ್ ಮಾಡ್ಲಿಕ್ಕೆ ಯಾವ ರೀತಿಯಲ್ಲಿ ರೆಸ್ಪಾನ್ಸ್. ರಂಗೋಲಿ ಎಲ್ಲ ಈ ರೋಡ್ನಲ್ಲೇ ಫುಲ್ ಚಿತ್ರ ಮಾಡ್ಲಿಕ್ಕೆ ವ್ಯವಸ್ಥೆ ಇರ್ತದೆ, ರಂಗೋಲಿ ಸ್ಪರ್ಧೆ, ಹೂಕುಂಡಗಳನ್ನೆಲ್ಲ ಮಾಡಿದ್ದನ್ನು ಕಾಂಪಿಟೇಷನ್ ಬೇರೆ ಬೇರೆ ಕಡೆ ಇಡುತ್ತದೆ. ಮುಂದೆ ಎಂಡಲ್ಲಿ ಬಲಬದಿಯಲ್ಲಿ ಇನ್ನೊಂದು ಹೊಸ ಹಾಲ್ ಆಗಿದೆ. ಅಲ್ಲಿ ಊಟದ 8 ಕೌಂಟರ್ ಇರ್ತದೆ ಆ ಹಾಲ್ ಒಳಗಡೆ, AC ಹಾಲ್ ಅದು. ಅಲ್ಲಿ ಊಟ ಸರ್ವಿಂಗ್ ಕೌಂಟರ್ 8 ಇರ್ತದೆ ಅದರೊಳಗಡೆ. ಅಲ್ಲಿಂದ ಊಟ ತಗೊಂಡು ಅಲ್ಲೇ ಊಟ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಕ್ಕಿಲ್ಲ. ಅಲ್ಲಿ ಒಂದು ಈ ಕರಕುಶಲ ಮಳಿಗೆ ಪ್ರದರ್ಶನ ಇರುವ ಸ್ಥಳ, ಅಲ್ಲಿ ಶಾಮಿಯಾನ ಹಾಕಿರ್ತದೆ. ಅಲ್ಲಿ ಬಂದು ಚೇರ್ ಎಲ್ಲ ಇರ್ತದೆ, ಅಲ್ಲಿ ನಿಂತ್ಕೊಂಡು ಅಥವಾ ಕೂತ್ಕೊಂಡು ಊಟ ಮಾಡಬಹುದು. ಅಥವಾ ಅಲ್ಲಿಂದ ಮುಂದಕ್ಕೆ ಎಕ್ಸಿಟ್ ಆದ್ರೆ ಅಲ್ಲಿ ಸುಮಾರು ಒಂದು 40,000 ಸ್ಕ್ವೇರ್ ಫೀಟ್ನ ಶಾಮಿಯಾನ ಹಾಕ್ಲಿಕ್ಕಿದೆ. ಅಲ್ಲಿ ಊಟ ಮಾಡ್ಕೊಳ್ಳಿಕ್ಕೆ ಅಲ್ಲಿ ಚೇರ್ಗಳೆಲ್ಲ ಇರ್ತದೆ. ಅಲ್ಲಿ ಎಕ್ಸ್ಟೆಂಡೆಡ್ ಕೌಂಟರ್ಗಳು ಕೂಡ ಅಲ್ಲಿ ಮಾಡ್ಲಿಕ್ಕಿದೆ.
ಗೋವುಗಳ ಪ್ರದರ್ಶನ ಇರ್ತದೆ. ಅದಕ್ಕಿಂತ ಮುಂದೆ ಮತ್ತೆ ಪಾರ್ಕಿಂಗ್ ವ್ಯವಸ್ಥೆ ಇರ್ತದೆ. ಬಲಬದಿಯಲ್ಲಿ ಈ ಬಾಯಾರಿಕೆ ತಗೊಳ್ಳುವ ಮಜ್ಜಿಗೆ ನೀರು ಕೌಂಟರ್ ಅಂತ ಹೇಳಿ, ಅದರ ಬಲಬದಿಯಲ್ಲಿ ಎಂಟರ್ ಆದ್ರೆ ಇನ್ನೊಂದು ಹಾಲ್ ಇದೆ, ದೊಡ್ಡ ಹಾಲ್ ಇರೋದು. ಅದರಲ್ಲಿ ಕಮರ್ಷಿಯಲ್ ಸ್ಟಾಲ್ಗಳು ಇರ್ತದೆ. ಅದಕ್ಕೆ ಎಂಟರ್ ಆಗುವಲ್ಲಿ ಬಡಗುತಿಟ್ಟು ಮತ್ತು ತೆಂಕುತಿಟ್ಟಿನ ಯಕ್ಷಗಾನದ ವೇಷಗಳ ಪ್ರದರ್ಶನ ಇರ್ತದೆ. ಯಕ್ಷಗಾನ ಪ್ರದರ್ಶನ ಅಲ್ಲ, ಯಕ್ಷಗಾನದ ವೇಷಗಳ ಪ್ರದರ್ಶನ. ಅಲ್ಲಿ ಸೆಲ್ಫಿ ಎಲ್ಲ ತಗೊಳ್ಬೋದು. ಇನ್ನು ಇಡೀ ಕ್ಯಾಂಪಸ್ ಅಲ್ಲಿ ಒಂದು 8-10 ಸೆಲ್ಫಿ ಪಾಯಿಂಟ್ಗಳನ್ನು ಮಾಡಲಿಕ್ಕೆ, ಮತ್ತೊಂದು 12 ಕಡೆ LED ಸ್ಕ್ರೀನ್ಗಳಲ್ಲಿ 10 by 8 ಫೀಟ್ನ ದೊಡ್ಡ ಸ್ಕ್ರೀನ್ಗಳಲ್ಲಿ ಕಾರ್ಯಕ್ರಮ ನಡೀತಾ ಇರೋದು ಹೊರಗಡೆ ಎಲ್ಲ ಬೇರೆ ಬೇರೆ ಕಡೆ ಕಾಣುವ ವ್ಯವಸ್ಥೆ ಮಾಡ್ತದೆ. ಆಮೇಲೆ ಬಲಬದಿಯ ಒಳಗಡೆ ಹೋದ್ರೆ ಕಮರ್ಷಿಯಲ್ ಸ್ಟಾಲ್ಗಳು, ಅದರ ಎಂಡಲ್ಲಿ ಪುಸ್ತಕ ಎಕ್ಸಿಬಿಷನ್ ಇರ್ತದೆ, ಮತ್ತು ಪಂಚಾಂಗ ದರ್ಶನ ಅದು ಅಲ್ಲೇ ಇರ್ತದೆ. ಈ ಕಮರ್ಷಿಯಲ್ ಸ್ಟಾಲ್ ದಾಟಿ ಇನ್ನೊಂದು ಆ ಸೈಡಿಗೆ ಹೋದ್ರೆ ಮತ್ತೊಂದು ಹಾಲ್ನ ಎಂಟರ್ ಆದ್ರೆ ಎರಡು ಹಾಲ್ ಒಟ್ಟೊಟ್ಟಿಗೆ ಟ್ವಿನ್ ಹಾಲ್ಸ್, ಎಲ್ಲ AC ಹಾಲ್ ಅದು. ಅಲ್ಲಿ ಹವ್ಯಕ ಪಾಕೋತ್ಸವ ನಡೀತದೆ. ಆಮೇಲೆ ಆ ಪಾಕೋತ್ಸವ ಇರೋ ಹಾಲ್ನಲ್ಲಿ ಭವ್ಯ ವೇದಿಕೆ ಕೂಡ ಹಾಕಿರ್ತದೆ, ದೊಡ್ಡ ರೀತಿ ಭವ್ಯ ವೇದಿಕೆ. ಅಲ್ಲಿ ನಿರಂತರವಾಗಿ ಕಲ್ಚರಲ್ ಪ್ರೋಗ್ರಾಮ್ ಆಗ್ತಾ ಇರ್ತದೆ. ಕಳೆದ ಬಾರಿ ಇರಲಿಲ್ಲ ಅದು. ಈ ಬಾರಿ ಆ ವೇದಿಕೆಯಲ್ಲಿ ನಿರಂತರವಾಗಿ ಕಲ್ಚರಲ್ ಪರ್ಫಾರ್ಮೆನ್ಸ್ ಬೇರೆ ಬೇರೆ ಯಕ್ಷಗಾನ ತಾಳಮದ್ದಳೆ, ಹವ್ಯಕ ಮಹಾಸಭೆಯ ಯಕ್ಷ ಸಂಸ್ಕಾರದ ವಿದ್ಯಾರ್ಥಿಗಳಿಂದ ಯಕ್ಷಗಾನ ಪ್ರದರ್ಶನ, ಆಮೇಲೆ ನೃತ್ಯ ರೂಪಗಳು, ಭರತನಾಟ್ಯಗಳು, ಆಮೇಲೆ ಎಲ್ಲ ಎಲ್ಲ ಬೇರೆ ಬೇರೆ ಪರ್ಫಾರ್ಮೆನ್ಸ್ಗಳು ಅದೆಲ್ಲ ಅಲ್ಲಿ ನಡೀಲಿಕ್ಕಿದೆ ನಿರಂತರವಾಗಿ. ಬೆಳಗ್ಗೆ ಒಂದು 10 ಗಂಟೆ ಹೊತ್ತಿಗೆ ಶುರುವಾದರೆ ರಾತ್ರಿ ತನಕ 3 ದಿನ ಕೂಡ ನಡೀತಾ ಇರ್ತದೆ ಆ ಸ್ಟೇಜಿನಲ್ಲಿ. ಅದು ಭವ್ಯ ವೇದಿಕೆ. ಅಲ್ಲಿ ಎದುರುಗಡೆ ಒಂದು 400-500 ಚೇರ್ ಹಾಕಿರ್ತದೆ, ದೊಡ್ಡ ಹಾಲ್ ಅದು. ಅಂದ್ರೆ ಇದು ಯಾವುದು ಪೂಜೆ ಎಲ್ಲ ನಡೀತಾ ಇರ್ತದೆ, ಅಲ್ಲಿ ಯಾವ ಟೈಮಿಂಗ್ಸ್ ಫಿಕ್ಸ್ ಮಾಡಿ ಅಲ್ಲಿ ನಡೆಯುವಾಗ ಮಾಡುವಂಥದ್ದು. ಸೊ ಇದಿಷ್ಟು. ರಂಗೋಲಿ ಕಾಂಪಿಟೇಷನ್ ಅಲ್ಲಿ ಆ ಮೇನ್ ರೋಡ್ನಲ್ಲೇ ಪಕ್ಕದಲ್ಲೇ ಸ್ಟ್ರೈಟ್ ಆಗಿ ಅಲ್ಲಿ ಹಾಕಿ ಕೊಟ್ಟು ಅದಕ್ಕೆ ತುಂಬಾ ಮಹತ್ವ ಇದೆ. ಯಾಕಂತ ಹೇಳಿದ್ರೆ ಶಿರ್ಸಿಯಲ್ಲಿ ಮೊನ್ನೆ ಶಿಕ್ಷಕರ ಸಮಾವೇಶ ನಡೆಯಿತು ಒಂದು 5-6 ತಿಂಗಳ ಹಿಂದೆ. ನಿಮಿಷ 3.5 ಗಂಟೆ ಕೊರಿ.
ಅತ್ಯಂತ ಅಭಿವೃದ್ಧಿಶೀಲವಾಗಿ ತಗೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ನಾನು ಅಭಿನಂದಿಸಬೇಕು. ನಮ್ಮ ಸಮಾಜದಲ್ಲಿ ಏನು ಅಂತಂದ್ರೆ ಅವ್ರು ಹೇಳಿದ.